ಹಲೋ, ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ತಮ್ಮ, ಅಣ್ಣ, ಗೆಳೆಯ, ಹಿತೈಷಿ. ಇವತ್ತು ವಿಡಿಯೋ ಹೇಗೆ ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಜೀವನದಲ್ಲಿ ಮರೆಯೋಕ್ಕೆ ಆಗದೇ ಇರೋವಂಥ ಒಂದು ಘಟನೆ. ನಿಜವಾಗ್ಲೂ ಇದನ್ನು ಹೆಮ್ಮೆಯಿಂದ ಹೇಳ್ಕೊತೀನಿ. ಆದರೆ ನನ್ನ ಬಗ್ಗೆ ನನಗೆ ಬೇಜಾರಾಗುತ್ತೆ, ನನ್ನ ತಾಯಿ ಬಗ್ಗೆ ನನಗೆ ಪ್ರೀತಿ ಹೆಚ್ಚಾಗುತ್ತೆ. ನನ್ನ ತಾಯಿ ಅಂತಲ್ಲ, ಎಲ್ಲರಿಗೂ ಕೂಡ ಅವರವ್ರ ತಾಯಿಗಳು ದೇವರೇ. ನಮ್ಮದು ಮಂಡ್ಯ ಹತ್ರ ಒಂದು ಹಳ್ಳಿ. ನಮ್ಮೂರಿಂದ ಒಂದು ಒಂದು ಕಿಲೋಮೀಟ್ರು, ಒಂದು ಒಂದು ಕಾಲು ಕಿಲೋಮೀಟ್ರ್ ಆಗ್ಬೋದು. ಗೇಟ್ಗೆ ನಾವು ನಡ್ಕೊಂಡು ಹೋಗಿ ಅಲ್ಲಿಂದ ಹೈಸ್ಕೂಲ್ಗೆ ಹೋಗ್ತಾಯಿದ್ವು. ಅಂದರೆ ಪ್ರೈಮರಿ ಸ್ಕೂಲೆಲ್ಲ ಓದಿದ್ದು ನಮ್ಮೂರು, ಮಿಡ್ಲ್ ಸ್ಕೂಲ್ ಬೇರೆ ಮೂರು ಕಿಲೋಮೀಟ್ರ್ ಈ ಕಡೆಯಿಂದ ಆ ಕಡೆಯಿಂದ ಮೂರು ಕಿಲೋಮೀಟ್ರ್ ನಡೆದು ಓದಿದ್ದೀವಿ. ಹೈಸ್ಕೂಲ್ಗೆ ಬಸರಾಳು ಅನ್ನೋ ಒಂದು ಊರಿಗೆ ಬಸ್ಸನ್ನು ಕ್ಯಾಚ್ ಮಾಡಿ ಹೋಗ್ತಾಯಿದ್ದೋ. ನಾವು ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಸಣ್ಣ ಪುಟ್ಟ ಕೆಲಸ ಮಾಡೋದು, ಈಗ ತೊಪ್ಪೆ ಎತ್ತಾಕೋದು, ಇಲ್ಲಾಂದ್ರೆ ಹುಲ್ ತರೋದು ಎಮ್ಮೆಗಳಿಗೆ, ಹಸುಗಳಿಗೆ, ಈ ಥರ ಮಾಡಿಬಿಟ್ಟು ಹೋಗ್ತಾಯಿದ್ದೋ. ನಾನು ಹೋಗಿದ್ದು ಬಂದೆ. ನಮ್ಮ ತಾಯಿ ಇನ್ನೂ ಅಡುಗೆ ಮಾಡಿರಲಿಲ್ಲ ಅವತ್ತು. ಶನಿವಾರ ಬೇರೆ, ನಮಗೆ ಹಾಫ್ ಡೇ ಕ್ಲಾಸ್ ಇರುತ್ತೆ, ಬೆಳಿಗ್ಗೆ ಎಂಟು ಗಂಟೆ ಒಳಗಡೆ ಎಲ್ಲ ಸ್ಕೂಲ್ಗೆಲ್ಲ ಇರಬೇಕು. ಹಾಗಾಗಿ ಇಲ್ಲ, ನಮ್ಮ ತಾಯಿ ಅಡುಗೆ ಆಗೋಯ್ತು ಮಗ, ಒಂದು ಎರಡೇ ನಿಮಿಷ, ಇನ್ನೊಂದು ಎರಡು ನಿಮಿಷ ಆಗೋಯ್ತು, ತಟ್ಟೆಗೆ ಹಾಕ್ಕೊಡ್ತೀನಿ ತಡಿ ಮಗ, ಬಿಸಿ ಬಿಸಿ ಊಟ ಅಂತ ಹೇಳ್ತು. ಇಲ್ಲ ಅಂದ್ಬಿಟ್ಟು ನಾನು ಕೋಪಿಸ್ಕೊಂಡು, ಆಗಲ್ಲ ಕಣವ್ವ, ನನ್ನ ಟೈಮ್ ಆಗೋಯ್ತು ಸ್ಕೂಲ್ಗೆ ಅಂದ್ಬಿಟ್ಟು ಬಂದು ಒಂದೇ ಉಸಿರಿಗೆ ಮುಖ ಎಲ್ಲ ತೊಳ್ಕೊಂಡು ರೆಡಿ ಆಗಿಬಿಟ್ಟು ಬೇಗ ಬ್ಯಾಗ್ ಹಾಕ್ಕೊಂಡು ಸ್ಕೂಲ್ಗೆ ಓಡೋಗ್ಬಿಟ್ಟೆ, ಗೇಟಿಗೆ ಬಂದ್ಬಿಟ್ಟೆ. ಬಟ್ ನನ್ನ ತಾಯಿ ನಾನು ಹೋದ ಒಂದು ಐದು ನಿಮಿಷಕ್ಕೆ ಇನ್ನೂ ಬಸ್ ಕೂಡ ಬಂದಿರಲಿಲ್ಲ. ಅಡುಗೆ ಏನು ಮಾಡಿದರು, ಸಾಂಬಾರು ರೈಸು ಎಲ್ಲನ ಪಾಪ ಒಂದು ಬೇಸನೆಲ್ಲ ಹಾಕ್ಕೊಂಡು ಸಾಂಬಾರು ಸಪ್ರೇಟು, ಅನ್ನ ಸಪ್ರೇಟು, ಅಲ್ಲಿಂದನೇ ಬಿಸಿ ಬಿಸಿದನ್ನೇ ತಗೊಂಡು ಹೊತ್ಕೊಂಡು ಬಂದರು. ಅಲ್ಲಿ ನೋಡಿದವ್ರು ಕೂಡ ಕೇಳ್ತಾಯಿದ್ರು, ಯಾಕೆ ಹಿಂಗೆ ಅಂತ ನನಗೆ ಬೈದರು, ಊಟ ಮಾಡ್ಕೊಬರೋಕ್ಕಿಲ್ವಾ ಅಂತ. ನನ್ನ ತಾಯಿ ಅಂದರೆ ನೋಡಿ, ಗೇಟ್ಗೆ ಮಗ ಹಸ್ಕೊಂಡು ಹೋಗ್ತಾನೆ ಅಂತ ಅಲ್ಲಿಂದ ಬಿಸಿ ಬಿಸಿ ಅಡುಗೆ ಮಾಡ್ಕೊಂಡು ಪಾಪ ಅಲ್ಲಿಂದ ಗೇಟ್ಗೆ ನಡ್ಕೊಂಡು ಒಂದು ಊಟ ತಗೊಬಂದು ಅಲ್ಲೇ ಊಟ ಮಾಡೋಗಂಟು ಬಿಡಲಿಲ್ಲ. ನನಗೆ ಅದನ್ನು ನೆನೆಸ್ಕೊಂಡ್ರೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ, ಬೇಜಾರು ಆಗುತ್ತೆ, ನನ್ನ ತಾಯಿ ಬಗ್ಗೆ ಪ್ರೀತಿ ಹೆಚ್ಚಾಗುತ್ತೆ. ಈ ಒಂದು ಘಟನೆ ಹೇಳ್ಕೋಬೇಕು ಅನ್ನಿಸ್ತು, ಹಾಗಾಗಿ ಈ ಒಂದು ಗ ಒಂದು ಇದನ್ನು ಹೇಳಿದ್ದೀನಿ. ಯಾರು ಅನ್ಯಥಾ ಭಾವಿಸ್ಬಾರ್ದು. ತಾಯಿಗಿಂತ ದೇವರಿಲ್ಲ ಅನ್ನೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ನಿಜವಾಗ್ಲೂ. ತಾಯಿ ಬಿಟ್ಟರೆ ನಮಗೆ ಬೇರೆ ಯಾವುದೇ ಭೂಮಿಯಲ್ಲಿ ಕಾಣುವಂಥ ದೇವರು ಬೇರೆ ಯಾರೂ ಇಲ್ಲ. ನನ್ನ ತಾಯಿ ಆರೋಗ್ಯವಾಗಿರಲಿ, ಚೆನ್ನಾಗಿರಲಿ, ನನ್ನ ಹೆಸರು ಸ್ವಲ್ಪ ದೇವರು ನನ್ನ ತಾಯಿ ಕೊಡಲಿ ಅಂತ ಕೇಳ್ಕೊಳ್ತಾ ದೇವರಲ್ಲಿ ಈ ಒಂದು ಸಣ್ಣ ವೀಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೀವು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ತೆ.